ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ಹೇಗಿದ್ರಿಪ್ಪ ಎಲ್ಲರೂ? ನಾವು ಕೂಡ ಆರಾಮದೀವಿ, ನೀವು ಕೂಡ ಆರಾಮಿರ್ರಿ, ಆರಾಮ ಇರ್ರಿ, ಆರಾಮಿರ್ರಿ ಅಂತ ಹೇಳ್ತಾ ಸೊ ಬೆಳಿಗ್ಗೆ ಬ್ಲಾಗ್ನ ಶುರು ಮಾಡ್ಕೊಂಡಿದೀವಿ. ಸೊ ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ ಯಾವ ಥರ ಹೋಗುತ್ತಾ ಏನೋ ಅಂತೇಳಿ ನೋಡೋಣ. ಆಯ್ ಸ್ನೇಹ ಪಿಲ್ಯ ನಡಿ ಹೋಗಿ, ಪಪ್ಪ ಹೋಗ್ಯಾರಿಲ್ಲ ಬಾತ್ರೂಮ್ಕ, ನಡಿ ರೈಟ್.
हा नाही ना.
ಆ ಬನೀನ್ ಹೆಂಗೆ ಹರಿದೈತೆ ನೋಡಿದಿ? ಡಸ್ಟ್ಬಿನ್ದಾಗ ಹಾಕ್ಬಿಡೋ ಪಿಲ್ಲೆ ಅದನ್ನು.
हम्म.
ಇವ್ರ ಏನ ಕಲಾಕತ್ರ ಮಾಡ್ಯಾರ ಅಟ್ಟ ಸ್ಟ್ರ ಇದು ಟ್ರೈಪಡ್ ಯಾರು ಇಟ್ರ ಎಲ್ರಾಗ ಟ್ರೈಪಡ್ ಅದ್ರ ಮ್ಯಾಗ ಶರ್ಟ್ ಯಾರು ಹಾಕ್ಯಾರ ಪಪ್ಪಂದು?
कुठं? गाडी
ನೀವು ನಿಂತು ಕಾರ್ಬಾರ್ ಮಾಡೀರಿ ನೀವು ಅಲ್ಲಿ.
नाही.
ಹಾಂ, ಹಂಗೆ ಬೀಳಂಗಿಲ್ಲ ಅದು, ಅಷ್ಟು ಎಲ್ಲ ಅರಿಬದು ಅಟ್ಟು ಸಂಧ್ಯಾಗ ಎಲ್ಲಿ ಬಂದು ಹೋಗುತ್ತದು, ತಳಗೆ ಬೀಳುತ್ತಾ. ಇವತ್ತ ನನ್ನ ಮಗಳು ನೋಡ್ರಿ ಫ್ರೆಂಡ್ಸ, ಬೆಳಗ್ಗೆ ಎದ್ದ ತಕ್ಷಣ ದಿನ ಆಕಿ ಒಂದು ಕೆಲಸ ಹೇಳ್ಬಿಟ್ಟಿನಿ. ಎದ್ದು ಕಸ ಹೊಡೆದು ಮಾರಿ ತಕ್ಕೊಂಡು ಅಲ್ಲಿ ತಿಕ್ಕೊಂಡು ಒಂದು ಸ್ವಲ್ಪ ಓದ್ಕೊಂಡು ಜಳಕ ಮಾಡಿ ದೇವ್ರ ಪೂಜೆ ಮಾಡವ ಅಂತೇಳೀನಿ. ಚಾಚು ತಪ್ಪದೆ ಮಾಡಕತ್ತಾಳ ನೋಡ್ರಿ ಫ್ರೆಂಡ್ಸ. ಅದು ದೀಪ ಸಿ ದೀಪ ಹಚ್ಚೋ ತಳಗೆ ಇಡ್ತೀಯಲ್ಲ, ಅಲ್ಲಿ ಜಿಗಿ ಜಿಗಿ ಆಗೈತೆ ನೋಡಿ, ಒಂಚೂರು ಒರ್ಸ್ಕೋ ಅದನ್ನು. ಹಾಂ ಸ್ನೇಹ ಒಂದು ಕೆಲಸ ಮಾಡಕತ್ತಳ್ರಿ ಈಗ. ಆಕಿಗೆ ನನ್ಕಿನ ರಾಯರ ಮ್ಯಾಗ ಅತಿ ಭಕ್ತಿ ಬರತ್ತದ ನೋಡ್ರಿ, ಹಂಗಾಗಿ ಸೊ ಭಾಳ ಚಂದ ಮಾಡ್ತಾಳ್ರಿ ಪೂಜೆನ, ಮನ್ಸು ಕೊಟ್ಟು ಮಾಡ್ತಾಳ. ನೆಕ್ಸ್ಟ್ ಟೈಮ್ ಅದನ್ನ ಅರ್ಬಿ ತೊಯ್ಸಿಡ್ಬೇಕು. ಹ್ಞೂ ಹೇಳಾರ್ದ ಮಕ್ಳಿಗೆ ಗೊತ್ತಾಗಲ್ರಿ, ನಾವ ಮಕ್ಳಿಗೆ ಥರದ್ದು ಕಲಸ್.
हम्म.
ಅದು ಮುಂದಿಂದ ಏನು ಮಾವ ರಾಯರ ಮುಂದಿಂದ ಅದು ಏನದು ಗುಂಡು
थांबा की हो. थांबा. ते काय की
ಕೊಳ್ಳ ಕೊಳ್ಳ
चप्पल करतो.
ಹಾಂ ಏ ನೈ
चप्पल नाही काय?
ನೋಡೋಣ ನಿಂದ ಅದು ನಂಗೂ ಗೊತ್ತಾಗಲ್ತ್ರಿ. ಸೊ ರಾಯರ ವಿಗ್ರಹ ನಮ್ಮ ಸಿಸ್ಟರ್ ಕೊಟ್ಟಾರ. ಈಕಿಗೂ ಅದ್ರ ಮ್ಯಾಗ ಜಾಸ್ತಿ ಭಕ್ತಿ ರೀ. ಇವ್ನಿಗಂತೂ ನೋಡ್ರಿ ಇಲ್ಲಿ ಬಂದು ನಿಂತಾನ. ಪಿಲ್ಲೆ ಮೈ ತಕೋ ಹೋಗು,
ए समस्या जाते का?
ಅದನ್ನ ಇಡು, ಅದನ್ನ ಯಾರು ಹರಿಯರ್ದು ಇಡು ಅಂದ್ರೆ ನಿಮಗೆ.
दीदी.
ಹಾಂ ಶಾಣೆ ಇದ್ದೀರಿ ಇಬ್ಬರು ಕುಡ್ಕೊಂಡು ಇದ ಮಾಡ್ರಿ. ಕ್ಯಾಮ್ರಾ ಸ್ವಲ್ಪ ಅಲ್ಲಿ ಇದು ಮಾಡಿ ಇಟ್ಟಿನ್ರಿ, ಈಗ ನಾಷ್ಟ ಮಾಡಬೇಕು.
मम्मी, मी याला कुंकुम लावत नाही, गंध लावते.
ಗಂಧ ಹಚ್ಚು.
ते डाग बसायला लागला कुंकुमचं तिथं तिथं.
ಹ್ಞೂ ಗಂಧ ಹಚ್ಚು ಗಂಧ ಹಚ್ಚು. ಸೊ ನೈಟ ಅನ್ನ ನಿನ್ನೆ ಡಿ ಮಾಡ್ಕೊ ಹೋಗಿದ್ವಲ್ರಿ, ಬಂದ್ಮ್ಯಾಗ ಅನ್ನ ಮಾಡಿದೆ. ಒಂಚೂರು ವೇಪರ್ಸ್ ತೊಗೊಂಡ್ ಬಂದಿದ್ವಿ, ಅದನ್ನ ತಿಂದ್ವಿ ನಾವು. ಅದಾದ್ಮ್ಯಾಗ ಯಜಮಾನ್ರು ಬರ್ತೀನಿ ಒಂದು ಹತ್ತು ನಿಮಿಷ ಅಂತ ಹೋದವ್ರ ಮನುಷ್ಯ ಹನ್ನೊಂದುವರೆಗೆ ಬಂದ್ರ. ನಾವು ಅನ್ನ ಮಾಡಿದ್ವಿ ಉಂಡ್ರಾತ ಅಂತ ಒಂಚೂರು ಬಿಸಿ ಅನ್ನನ, ಬಟ್ ನಾವು ಬಾಳೆಹಣ್ಣು ಇದ್ದು ತಿಂದು ಮಕ್ಕೊಂಡ್ಬಿಟ್ಟಿವಿ. ಹಂಗಾಗಿ ಅನ್ನ ಉಳ್ದೈತಿ, ಅದನ್ನ ಈಗ ಒಗ್ಗರಣೆ ಹಾಕ್ತೀನಿ. ಫುಲ್ ಮಾಡಿದ್ದನ್ನ ಹಂಗೆ ಉಳ್ದೈತಿ, ಈಗ ತಂಗಳನ್ನ ಒಗ್ಗರಣೆ ಹಾಕಿ ತಿನ್ನೋದು.
ಉಳ್ಳಾಗಡ್ಡಿಗೆ ಎಲ್ರಾಗ ಅದಾವ್ರಿ, ತಗೊಂಬರ್ತೀನಿ.
डालते.
ತಾನೇ ಜಳಕ ಮಾಡಿ ನೀರು ಹಾಕ್ತಾಳ್ರಿ ತುಳಸಿ ಗಿಡಕ್ಕೆ ದಿನ. ಸಣ್ಣ ಸಣ್ಣ ಥರದ ಮಕ್ಳು ಕೆಲಸ ಮಾಡಿದ್ರೆ ಎಷ್ಟು ದೊಡ್ಡ ರಿಲೀಫ್ ಆಗುತ್ತಲ್ರಿ ನಮಗೆ. ಆಯ್ತು ರೀ, ನಾಷ್ಟ ಮಾಡ್ತಾಳ, ನೀರಿನ ಬಾಟ್ಲಿ ತುಂಬಿಟ್ಕೋತಾಳ, ತಲೆ ಬಾಚ್ಕೊಂಡು ಆಕಿಂದಕ್ಕಿ ರೆಡಿ ಆತಾಳ. ನಮ್ದು ರೂಟೀನ್ ಚಾಲೂ ಐತಿ ಈಗ. ನಾಷ್ಟ ಮಾಡು, ಚಹಾ ಮಾಡು, ಪಲ್ಯ ಮಾಡು, ಚಪಾತಿ ಮಾಡಂತೇಳಿ. ಯವ್ವ, ಕೈಗೆ ಒಂಚೂರು ನಿನ್ನೆ ಮರ ಮರ ತೊಳೆದ್ನಾಗ ಸ್ವಲ್ಪ ಹಚ್ಕೊಂಬಿಟ್ಟೇನಿ ರೀ, ಅದು ಎಷ್ಟು ನೋವು ಆಕತ್ಬಿಟ್ಟೈತಿ. ಓಕೆ, ಒಗ್ಗರಣೆ ಹಾಕಿ ಸಿಗ್ತೀವಿ.
सर्कस की टिकट तो मैं लेनी है, फेस स्कैन कर लेता हूँ। अरे मेरे फेस को ये पहचान नहीं।
ನಮ್ಮ ಮೂರು ಮಂದಿಗೆ ಹಾಕ್ಯಾರ ತಾಟಿಗೆ. ಇವ್ರು ಆಲ್ರೆಡಿ ನಾಷ್ಟ ಮಾಡಿ ಚಹಾ ಕುಡಿಯತ್ತಾರೆ. ಈಗ ಚಹಾ ಒಳ್ಳೆ ಮುಳ್ಳೆ ಕಾಸಿರ್ ಕರ್ಗಾಗತ್ತ, ಹಾಲು ಸ್ವಲ್ಪ ಇದ್ದು ಅದ್ರಾಗ ಮ್ಯಾನೇಜ್ ಮಾಡೀನಿ ರೀ. ಈಗ ಮೂರು ಮಂದಿಗೆ ಮುಂಜಾನೆ ಥಂಡಿ ಭಾಳ ಇರ್ತಲ್ಲ, ಯಾಕಂದ್ರೆ ಚಕ್ಕಿ ಹಾಕಿ ಚಹಾ ಮಾಡೀನಿ, ಸ್ವಲ್ಪ ಕಪ್ಪು ಅದೆಲ್ಲ ಕರಗ್ತದೆ ರೀ. ಮೊನ್ನೆ ನನಗೆ ಎಷ್ಟು ಕಪ್ಪ ಆಗ್ಬಿಟ್ಟಿತ್ತಂದ್ರೆ ಗುಳ್ಗೆ ಪಳ್ಗೆ ಎಲ್ಲ ತೊಗೊಂಡ್ರು ಅಷ್ಟು ನನಗೆ ಅದು ಆರಾಮ ಅನ್ಸಿದ್ದಿಲ್ಲ. ಇದು ವರ್ಕ್ ಆಗೈತೆ ನೋಡ್ರಿ. ಅಲ್ಲ ಮತ್ತು ಚಕ್ಕಿ ಈ ಥರದ್ದು ಸ್ವಲ್ಪ ಕಾಡಿ ಥರ ಮಾಡಿ ಕುಡಿದ್ರೆ ಬೆಸ್ಟ್ ರೀ. ನಾ ಚಹಾ ಹೆಂಗೂ ಕುಡಿತಿರ್ತೀನಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಚಹಾ ಕುಡಿಯಲ್ಲ ರೀ ಫ್ರೆಂಡ್ಸ್, ಅದು ಚಲೋ ಇರಂಗಿಲ್ಲ. ಹಂಗೆ ವೇಟ್ ಒಂದು ಜಾಸ್ತಿ ಆಗ್ತದಂತ ಅಂತಾರೆ. ಎದ್ದುಗುಟ್ಟೆನ ನಾವು ನಾಷ್ಟ ಮಾಡಿ ಡೈರೆಕ್ಟ್ ಆಮೇಲೆ ಚಹಾ ಕುಡಿಯೋದ್ರಿಂದ ಅಷ್ಟು ಎಫೆಕ್ಟ್ ಆಗಲ್ಲ. ಬಟ್ ಇದ್ರೊಳಗನೆ ಸ್ವಲ್ಪ ಚಕ್ಕೆ ಹಾಕಿ ಕುದಿಸೀನಿ, ಎಲ್ಲ ಖಾಲಿ ಆಗೈತಿ. ಮಕ್ಕಳಿಗೆ ನನಗೆ ಒಮ್ಮೆ ಸೋಸ್ಕೊಂಡೀನಿ. ಹಿಂಗೆ ಅಲ್ಲೇ ಒಯ್ತೀನಿ ರೀ ಒತ್ತಟೆನೆ, ಅಲ್ಲಲ್ಲೇ ಏನಂತ ಒತ್ತಟೆ ಒಂದು ತಾಟ್ ತಗೋತೀನಿ ಚಾಕಿಗೆ.
सगळं ती पडेपर्यंत.
ಹಾಂ, ಯಾ ಈ ಕಾಡ್ ಜಲ್ದಿ ಕಾಡ.
ये इकडे ये, ये, ये.
ಅವನಿ.
ಅವನ ಹೆಸರು ಬರೆಯೋದು. ಹಾ.
ಫ್ರೆಂಡ್ಸ, ಸಿಟಿ ಊರೊಳಗೆ ಒಂದು ಮನೆ ಅಂತ ಮಾಡಿಕೊಂಡು ಮಕ್ಕಳು ಎಜುಕೇಷನ್ ಎಲ್ಲ ಬೇಕು ಬೇಡಗಳನ್ನು ನಿಭಾಯಿಸ್ಕೊಂಡು, ಲೈಟ್ ಬಿಲ್ಲು, ಹಾಲಿನ ಬಿಲ್ಲು, ಕಿರಾಣಿ ಬಿಲ್ಲು, ಅಷ್ಟು ಇಷ್ಟು ಒಂದು ಖರ್ಚುಗಳು ಬರ್ತವೆ. ಇದನ್ನೆಲ್ಲ ನಿಭಾಯಿಸ್ಬೇಕಂದ್ರೆ ಒಬ್ಬರ ಮ್ಯಾಗ ನಡೆಯಂಗಿಲ್ಲ ರೀ. ಹಳ್ಳಿ ಇರಲಿ, ಸಿಟಿ ಇರಲಿ, ಏನೇ ಇರಲಕ್ಕ, ಒಂದು ಗೌರ್ಮೆಂಟ್ ಜಾಬ್ ಇರಲಿ, ಪ್ರೈವೇಟ್ ಜಾಬ್ ಇರಲಿ, ಏನೇ ಒಂದು ಬಿಸ್ನೆಸ್ ಮಾಡಿದ್ರೂ ಕೂಡ ಅದಕ್ಕೆ ನಮ್ಮ ನಮ್ಮ ಒಂದು ಕಲೆಗೆ ತಕ್ಕಂಗೆ, ನಮ್ಮ ನಮ್ಮ ಒಂದು ಕಷ್ಟಕ್ಕೆ ತಕ್ಕಂಗೆ ಫಲ ಅನ್ನೋದು ಇದ್ದೇ ಇರ್ತೈತಿ. ಬಟ್ ಈಗ ಏನೋ ಒಂದು ಮಾಡಿದ್ರು ಕೂಡ ರೊಕ್ಕ ಬೇಕೇ ಬೇಕಾಗೈತಿ. ಸೊ ಯಾರಿಗೆ ಬ್ಯಾಡ ಹೇಳ್ರಿ ರೊಕ್ಕ? ಶ್ರೀಮಂತ್ರಿಗೂ ರೊಕ್ಕ ಬೇಕು, ಬಡವ್ರಿಗೂ ರೊಕ್ಕ ಬೇಕು. ಬಟ್ ಬರುವಂಥ ಆದಾಯ ಒಬ್ರಿಗೆ ಹೆಚ್ಚು ಬರ್ತಾ, ಒಬ್ರಿಗೆ ಕಡಿಮೆ ಬರ್ತಾ, ಇಷ್ಟೇ ಡಿಫ್ರೆನ್ಸ್ ರೀ. ಬಟ್ ನಾವು ಹೆಣ್ಣು ಹೆಣ್ಮಕ್ಳು ಸೇರಿಕೊಂಡು ಬೇಕಾದ್ದನ್ನು ಮಾಡ್ಬೋದು ಫ್ರೆಂಡ್ಸ. ಹೆಣ್ಮಕ್ಳು ಯಾರಿಗೂ ಕಡಿಮೆ ಇಲ್ಲ. ಇರೋದ್ರೊಳಗನೆ ನಮ್ಮ ಒಂದು ಉಳಿತಾಯವನ್ನು ನಾವು ಮಾಡಿಕೊಂಡು ಏನು ಬೇಕಾದ್ರೂ ನಮಗೆ ಯಾರಿಗೂ ಕೊಡ್ಲಿಕ್ಕೆ ಬಲ ಹೊತ್ತು ನಮಗೆ ನಾವರೇ ನಾವು ಮಾಡ್ಕೊಳಕ್ಕೆ ಸಾಧ್ಯ ಆಗುತ್ತೆ ನೋಡಿರಿ. ಸೊ ನಾನು ಮತ್ತೊಂದು ಹೊಸ ಬಿಸಿ ಆಗ್ತಾಯಿದ್ದೀನಿ ರೀ ಫ್ರೆಂಡ್ಸ. ಚೀಟಿಗಳೆಲ್ಲ ಬರೆದಿದ್ವಿ ನೋಡಿರಿ, ಸಣ್ಣ ಹುಡುಗರ ಕಡೆಯಿಂದ ತೆಗ್ಸಾಕತ್ತೀವಿ. ಚೀಟಿ ಎಲ್ಲ ಬರೆದು ಹೆಸ್ರು ಬರೆದಿದ್ದೀವಿ. ಸೊ ಒಬ್ಬೊಬ್ರದ್ದು ಹೆಸ್ರು ಅಂದ್ರೆ ತಿಂಗಳ ತಿಂಗಳ ತೆಗೆಯೋದಕ್ಕಿಂತ ಒಂದೇ ತಿಂಗಳ, ಜನವರಿ ಫೆಬ್ರವರಿ ಈ ಥರ. ಸೊ ಫಸ್ಟ್ ಯಾರ್ಯಾರ್ದು ಬರ್ತೈತಿ, ಸೆಕೆಂಡ ತರ್ಡ ಅಂತೇಳಿ ನಮ್ಮ ನಿಖಿತನ ಮಗಳು ಅವನಿ ಮತ್ತು ನಮ್ಮ ಪಿಲ್ಲು, ಇವರಿಬ್ಬರು ಮಕ್ಕಳ ಕಡೆಯಿಂದ ಚೀಟಿನ ಎತ್ತಿಸಿ ಯಾರ ಹೆಸರು ಬರ್ತಾ ನೋಡಿ ಅವರಿಗೆ ಈ ತಿಂಗಳ ಅಮೌಂಟು, ಈ ತಿಂಗಳು ಬಿಸಿ ರೊಕ್ಕ ಅಂತ ಮಾಡ್ತಾಯಿದ್ದೀವಿ. ಹೆಣ್ಣು ಹೆಣ್ಮಕ್ಳು ಸೇರ್ಕೊಂಡು ಮಾಡುವಂಥದ್ದು ಫ್ರೆಂಡ್ಸ. ಇದ್ರೊಳಗೇನು ಜಾಸ್ತಿ ಲಾಭ ಗೀಭ ಅಂತ ಏನು ಹೇಳೋಕ್ಕಾಗಲ್ಲ. ನಮ್ಮ ರೊಕ್ಕ ನಮ್ಗೆ ಬರ್ತಾವೆ, ಬಟ್ ಉಳಿತಾಯ ಅನ್ನೋದು ಒಂದು ಆಗುತ್ತೆ, ಇದೇ ಉದ್ದೇಶ ನೋಡಿರಿ. ಸೊ ಈ ಥರ ಕಟ್ಟವಿದ್ವಪ್ಪ ಅಂದ್ರೆ ನಮ್ಗೆ, ನಾನಂತೂ ಯಾವುದಕ್ಕೂ ಹಣ ಖರ್ಚು ಮಾಡೋಂಗಿಲ್ಲ. ಸೊ ಫ್ರೆಂಡ್ಸ್, ನಿಜ ಹೇಳ್ಬೇಕಪ್ಪ ಅಂದ್ರೆ ನಾ ದುಡ್ದಿದ್ದ ರೊಕ್ಕನೇ ನಾ ಖರ್ಚು ಮಾಡ್ಕೊಳಕ್ಕೆ
ಭಾಳ ಸರಿ ವಿಚಾರ ಮಾಡ್ತಿರ್ತೀನಿ. ಯಾಕಂದ್ರೆ ನಮ್ಗೆ ರೊಕ್ಕಿನ ವಿಷಯದೊಳಗೆ ಸಾಕಷ್ಟು ಪೆಟ್ಟುಗಳು ತಿಂದು ಬಿಟ್ಟಿದ್ದೀನಿ ಎರಡು ಸಾವಿರದ ಇಪ್ಪತ್ತೈದರೊಳಗೆ. ಹಾಗಾಗಿ ಆದಷ್ಟು ಉಳಿತಾಯ ಮಾಡಿದ್ರೆ ಅದೇನೋ ಕೆಡ್ಸಂಗಿಲ್ಲ ನೋಡಿರಿ ಫ್ರೆಂಡ್ಸ. ನಮ್ಗೆ ಏನೋ ಒಂದು ಮಾಡ್ತೀವಂತ ಹೋದ್ರೆ ಅವು ಕೆಲಸ ಆಗದೇ ಇರ್ಬೋದು, ಬಟ್ ಉಳಿತಾಯ ಅಂತ ಅದು ಒಂದು ಟಾಪಿಕ್ ಬಂದ್ರೆ ಅದರಿಂದ ನಮ್ಗೆ ಒಳ್ಳೆಯದೇ ಆಗುತ್ತೆ ಹೊರತು ಕೆಟ್ಟದಾಗಂಗಿಲ್ಲ. ಸೊ ಹೊಸ ಬಿಸಿ ಶುರು ಮಾಡಿದ್ವಿ. ಯಾರ್ಯಾರಿಗೆ ಯಾವಾಗ ತಿಂಗ್ಳು ತಿಂಗಳು ಬರ್ತಂತೇಳಿ ಚೀಟಿ ಎಲ್ಲ ಮಕ್ಳ ಕಡೆಯಿಂದ ಎತ್ತಿಸಿ ಅವ್ರವ್ರಿಗೆ ಆ ತಿಂಗಳು ಬರ್ತಂತೇಳಿ ನೋಟ್ಬುಕ್ದಾಗ ಬರೆದಿಟ್ವಿ.
ನೋಡ್ರಿ, ಈಗ ಮತ್ತೆ ಸಾಯಂಕಾಲನೇ ಬ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನದ್ದು ವಿಡಿಯೋ ಹತ್ರ ಹೋಗ್ಬಿಡ್ತೀರಿ ಫ್ರೆಂಡ್ಸ, ಸ್ವಲ್ಪ ಕೆಲ್ಸಗಿದ್ದು ಅದನ್ನೆಲ್ಲ ಮಾಡ್ಕೊಂಡದ್ರಾಗ ಬ್ಲಾಗ್ ಮಾಡೋದಕ್ಕೆ ಆಗಲಿಲ್ಲ. ಯಾವಾಗಾರ ಮಾಡಿದ್ರು ಒಂದೇ ಆಗುತ್ತೆ ನೋಡ್ರಿ, ಒಬ್ಬರೇ ಬಡ್ದಾಡೋದು. ಹಾಗಾಗಿ ಒಂದು ಸ್ವಲ್ಪ ನನಗೆ ಇದಾಯ್ತು ನೋಡ್ರಿ ಫ್ರೆಂಡ್ಸ. ಮಧ್ಯಾಹ್ನದ ಬ್ಲಾಗ್ ಇದು ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಮಕ್ಕಳು ಸಾಲಿಗೆ ಹೋಗಿ ಬಂದ್ರು, ಸಾಯಂಕಾಲ ಚಾ ಬಿಸ್ಕಿಟ್ ತಿಂದ್ವಿ. ಈಗ ಆ ಕಡೆ ಬ್ಯಾಳೆಗೆ ಇಟ್ಟೀನಿ, ಈ ಕಡೆ ಅನ್ನ ಆಗೈತಿ. ಬ್ಯಾಳೆ ಇನ್ನೊಂದು ಸಿಟ್ಟಿ ಹೊಡೆದ್ರೆ ಆಗುತ್ತಾ. ಇದ್ರದ್ದು ರೆಸಿಪಿನ ನಾನು ಸ್ಪೆ ಸ್ಪೆಷಲಾಗಿ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಬಟ್ ಅದು ಮಾಡೋದಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಮಕ್ಕಳದ್ದು ಹೋಮ್ವರ್ಕ್ ಅದೆಲ್ಲ ತೊಗೊಂಡ್ರಾಗ ಲೇಟ್ ಆಗಿಬಿಡ್ತು. ಯಾಕಂದ್ರೆ ಈಗ ಮತ್ತೆ ಇದು ಬರ್ತಾವ್ರಿ, ಪೇಪರ್ ಬರ್ತಾವೆ, ಅವ್ರಿಗೆ ಟ್ಯೂಷನ್ ಇಲ್ಲ. ಮನ್ಯಾಗ ಒಂಚೂರು ಜಾಸ್ತಿ ಟೈಮ್ದಾಗ ಅವ್ರಿಗೆ ಒತ್ತು ಕೊಟ್ರೆ ಅವ್ರಿಗೂ ಒಳ್ಳೇದಲ್ಲ. ಇದೇ ಈಗ ಮಕ್ಕಳದ್ದು ಪೀರಿಯಡ್ ರೀ ಸದ್ಯಕ್ಕೆ. ಅವರು ಒಳ್ಳೆ ಒಂದು ಅಭ್ಯಾಸ ಮಾಡೋದಕ್ಕೆ. ಹಾಗಾಗಿ ಈಗ ಒಂದು ಎರಡು ಬ್ಯಾಚ್ ಈ ಥರ ಕಡ್ಲಿ ಬೇಳೆನ ತರಿತರಿಯಾಗಿ ರುಬ್ಕೊಂಡಿನಿ ರೀ. ಹಾಗೇನೆ ತೋರಿಸ್ತೀನಿ ನಿಮಗೆ. ಅದೇ ಮಿಕ್ಸಿ ಜಾರ್ದೊಳಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅಲ್ಲ ಹಾಕಿನ್ರಿ. ಒಂಚೂರು ಕಡ್ಲಿ ಬೇಳೆದ ಪೇಸ್ಟನ್ನು ಇಟ್ಟೀನಿ, ಅಂದ್ರೆ ಸಣ್ಣಗಾಗುತ್ತೆ ಅಂತೇಳಿ. ಇದಕ್ಕೆ ಈಗ ಉಪ್ಪು ಹಾಕೊಂಬಂತ್ರಿ. ಒಂಚೂರು ಉಪ್ಪು ಹಾಕಿ ಚಲೋತ್ನಾಗ ಗ್ರೈಂಡ್ ಮಾಡಮ್. ಜಾರ್ ದೊಡ್ಡದೈತ್ರಿ, ಇದು ಸ್ವಲ್ಪ ಮಸಾಲ ಕಡಿಮೆ ಆಗುತ್ತಲ್ಲ ಅದಕ್ಕಂತೇಳಿ. ಗರ್ಮ ಗರ್ಮ ವಡ ರೆಡಿ ಆಗ್ಯಾವ್ರಿ.
ನಂಗೇನು ಕೊಡ್ತೋ
ಡೈರೆಕ್ಟ್ ಲೇಟ್ ಆಗುತ್ತೆ ಅಂತೇಳಿ ವಡಾನೇ ಮಾಡಿಬಿಟ್ಟೆ ಫ್ರೆಂಡ್ಸ. ಈಗ ಇಲ್ಲಿ ಮೂರನೇ ಬ್ಯಾಚ್ ಈಗ. ಸೊ ವಡ ರೆಡಿ ಆಗಕತ್ತಾವ, ಇನ್ನೊಂಚೂರು ಕ್ಯಾಂಪ್ಗೆ ಆಗ್ಬೇಕಾ. ಹಿಂಗೆ ಬಿಸಿ ಬಿಸಿ ಮಾಡ್ಕೊಡಕತ್ತೀನಿ. ಯಜಮಾನ್ರು ಬಂದರು, ಸೊ ಮಕ್ಕಳಿಗೆ ಯಜಮಾನ್ರಿಗೆ ಮಾಡಿಕೊಡ್ತೀನಿ. ಹಾಗೆ ಬಿಸಿ ಬಿಸಿ ಸಾರು ಕೂಡ ಮಾಡಿ ನೋಡ್ರಿ. ಬಿಸಿ ಬಿಸಿ ಬ್ಯಾಳೆ ಸಾರು, ಅನ್ನ, ಹಾಂ ಚಪಾತಿನದು. ಅವ್ರು ನೋಡ್ರಿ ಮೊಬೈಲ್ ನೋಡ್ಕೊತ ಹೆಂಗೆ ಇದು ಮಾಡಕತ್ತಾರ. ಸೊ ಯಜಮಾನ್ರಿಗೆ ಬರೋ ಇಷ್ಟ್ರ ಮ್ಯಾಗ ಒಮ್ಮೆ ಮಟ್ಟಿ ತುಂಬಲ್ಲ, ಹಂಗಾಗಿ ಅವ್ರಿಗೆ ಚಪಾತಿ ರೊಟ್ಟಿ ಬೇಕೇ ಬೇಕಾ. ಸಜ್ಜೆ ರೊಟ್ಟಿನ ಆಡಿದ್ದು ರೀ. ಬಿಸಿ ಮೆತ್ತನ್ ಚಪಾತಿ ಅದ ಮಧ್ಯಾಹ್ನ ಮಾಡಿದ್ವು, ಸಾರು ಚಪಾತಿನೂ ಉಣ್ತಾರ. ಸೊ ಈಗ ಏನು ಚಟ್ನಿ ಕೆ ಹಸಿಮೆಣ್ಸಿನ್ಕಾಯ್ದು ಮಧ್ಯಾಹ್ನ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಿ ನೋಡ್ರಿ, ಅದು ಮಸ್ತ್ ಆಗುತ್ತೆ.
ಹಾಂ, ಚಟ್ನಿ ಹಾಕಿದ. ಹ್ಞೂ.
ಚಮಚಲಿ ಹಾಕೋರಿದ್ರಾಗ ಸ್ವಲ್ಪ ಎಣ್ಣೆ ಇತ್ತು, ಇದ್ರಾಗ ತೆಗ್ದೀನಿ ಜಾರ್ನಿಂದ. ವಡಾನ ಹಾಕಾಕತ್ತೀನಿ
ಏ ನೀ ಅಪ್ಪ ಹೋಗಿ ಕೇಳು.
ಐತಿನ ಆಗ ಇಷ್ಟು ಐತಿನ ಮಸಾಲೆ.
ಹಾಂ, ನಿಂಗೆ ಭೀ ನೋಡು, ನಂಗೆ ಬಸ್ ಆಯಿತು.
ಏ ತಗೋರಿನ ದಮ್ರಿ.
ಇಲ್ಲ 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 ಇಲ್ಲ, ಬಸ್ ಬಸ್ ಬಸ್.
ನಂಗೆ ಚಪಾತಿ ನೆನಪೇ ಇದ್ದಿಲ್ಲ, ಸೈಡಿಗೆ ಇಟ್ಟಿದ್ದೆ.
ಇರಲಿ ಇರಲಿ, ನಾ ಈಗ ಉಣ್ತೀನಿ ವ್ಯವಸ್ಥಿತಿಗಿಲ್ಲ.
ಹ್ಞೂ ರೀ ಹ್ಞೂ ರೀ.
ನಂದಾಯಿತು.
ಎರಡು ಚಪಾತಿ, ಇಷ್ಟು ವಡ, ಮ್ಯಾಗ ಅನ್ನ ಸಾರು.
ಬಾರ್ಗಳಿಗೆ ಎಟ್ ಬೇಕು ಅಟ್ಟು, ನಿಂಗೆ ಎಟ್ ಬೇಕು ಅಟ್ಟು.
ಹ್ಞೂ
ಹೋದ್ರೆ ಒಳ್ಳೆಕ್ ಮತ್ತೆ ನಾಳೆ ಮಾಡಕತ್ತಿ, ಏನು ವಿಷಯ ಇಲ್ಲ.
ಹ್ಞೂ ಏ ವಡ ನಿಮ್ಗೆ ವಡ ಕೊಡಲಿ? ಇನ್ನೂ ಒಂದು ಬ್ಯಾಚ್ ಹಾಕ್ಬಿಡ್ತೀನಿ. ಇನ್ನೊಂದು ಬ್ಯಾಚ್ ಆಗ್ಯಾವು. ಸಾವ್ಕಾಸ್ತೀನೋ ರಾಜಾ. ಒಂದು ನಾಲ್ಕು ಬೇಕಾದ್ರೆ ಮುಂಜಾನೆ ನಾಷ್ಟಕ್ಕೆ ಮಾಡಕ್ಕೆ ಬರ್ತೀರಿ, ಇಲ್ಲ ಸಾಯಂಕಾಲ ಹುಡುಗರು ಶಾಲೆ ಅಂತ ಬರ್ತಾವಲ್ಲ ಸಂಜೆಗೆ ಹಂಗಾರ ಮಾಡಕ್ಕೆ ಬರ್ತೀರಿ. ಫ್ರಿಜ್ನಾಗ ತೆಗೆದು ಇಡ್ತೀನಿ. ನಿಮ್ಮ ಮನೆಗೆ ಏನು ಮಾಡಿರಿ ಇವತ್ತು ಅಡುಗೆ ಊಟಕ್ಕೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ವಾವ್, ಈ ಬಿಸಿ ಬಿಸಿ ವಡ ಮ್ಯಾಗ ಒಂದು ಕಪ್ ಚಾಯ್ ಇರ್ಬೇಕ್ರಿ. ಬಟ್ ಅದು ಈವ್ನಿಂಗ್ ಟೈಮ್ದಾಗ ಮಸ್ತ್ ಅನ್ಸುತ್ತೆ. ಬಟ್ ನಾನು ರಾತ್ರಿನೇ ಮಾಡತ್ತೀನಿ. ನಾನು ಆದಷ್ಟು ಸ್ವಲ್ಪ ಈವ್ನಿಂಗ್ಕಿನ್ನ ರಾತ್ರಿನೇ ಮಾಡೋದು ಹೆಚ್ಚು. ಸುಟ್ಟಿ ಇತ್ತಂದ್ರೆ ಈವ್ನಿಂಗ್ ಮಾಡಿರ್ತೀನಿ ರೀ, ಈವ್ನಿಂಗ್ ಟೈಮ್ದಾಗ. ಸೋಮವಾರ ಅದು ಹಿಂಗೆ ಆ ಮನೆಗಿದ್ದ ಜಾಸ್ತಿನೇ ಮಾಡ್ತಿದ್ದೆ. ಬಟ್ ಈ ಮನೆಗೆ ಬಂದ ಸ್ವಲ್ಪ ಕಡಿಮೆ ಮಾಡೀನ.
ಗಿಲಾಸ್ ಇಟ್ಟು ಬಂದು ನೀರು.
ಅಂಥ ಪರಿ ಖಾರ ಆಗೈತೆ ಪಪ್ಪಾರೇ, ಖಾರ ಇಲ್ಲ ಅಂತಾರ. ಮೋ ಖಾರ ಆಗೈತಿ. ಅಯ್ಯಯ್ಯೋ, ಬಿಸಿ ಬಿಸಿ ಸಾಸ್ ಹಚ್ಕೊಂಡು ತಿಂದಾನ್ರಿ, ಖಾರ ಆಗೈತೆ. ಅಯ್ಯೋ, ಮಿಕ್ಸಿ ಜಾರ್ನ್ಯಾಗ ಒಂದು ಜರ ಡಬ್ಬು ಡಬ್ಬು ಇತ್ತು, ಅದು ಬಂದದಾನ ಯಾರಿಗೆ ಗೊತ್ತು.
ಹ್ಞೂ
ನೋಡಿ ತಿನ್ಬೇಕಿಲ್ಲ ಪಿಲ್ಯ, ಮೊಬೈಲ್ ನೋಡೋಣ ಅದ ಬರೋಬ್ಬರಿ ಆಗ್ಬೇಕಲ್ಲ ನಿನಗದು. ಅದು ಮಿಕ್ಸರ್ನ್ಯಾಗ ಒಂದು ಸ್ವಲ್ಪ ಹಿಂಗೆ ತರಿ ತರಿಯಾಗಿ ಇತ್ತಲ್ರಿ, ಒಂದಿಷ್ಟು ಇಟ್ಟು ಗುಂಡು ಗುಂಡು ಅಂತ ಬಂದಿತ್ತದು. ಅದಕ್ಕೇನಾಗುತ್ತೆ ತಗೊಂತ ಹಾಕಿನಿ, ಅದು ಹೋಗಿ ಹೋಗಿ ಅವನಿಗೆ ಬಂದೈತೆ ನೋಡ್ರಿ.
ಹಾಂ,
ಅದಕ್ಕೆ ಅಷ್ಟು ಖಾರ ಹತ್ತೈತೆ ಅವನಿಗೆ.
ಏನಾಗತ್ತವ?
ನೀರು ಕುಡಿನ ಸಪ್ಪ.
ಹ್ಞೂ, पाणी घेऊन येता गिलासमध्ये,
ನೋಡ್ರಲ್ಲ, ಅಷ್ಟು ಮೊಬೈಲ್ ನಾದಿನಾಗ ಇರ್ತಾರೆ ಮಕ್ಕಳು.
ते गिलास भरून घेऊन ये.
ಆತು ನೋಡ್ರಿ, ಈಗ ತೆಗಿತೀನಿ.
कपडे पण टाकले की
कुठलं कपडे?
मग
कपडे नाही ते अंथरुणाचे. ಇನ್ನು ಒಂಬತ್ತು ಆಗೈತ್ರಿ ನೀರು ಹೋಗ್ಬಿಟ್ಟು. ಹತ್ತು ಗಂಟೆ ತನಕ ಇರ್ತಾವೆ ನೀರು, ಒಂಬತ್ತಕ್ಕೆ ಹೋಗ್ಯಾವ ನೀರು.
त्यांना काय माहित असेल?
ಹ್ಞೂ, ಪಾणी नसेल खाली बहुतेक.
पाणी सोडणाऱ्यांना काय माहित?
नाही रे, पाणी संपले असेल टाकीमध्ये. ಪಿಲ್ಲುಗ ಬಕೆಟ್ನ್ಯಾಗ ಹಾಸಿಗೆ ತುಳಿಯಕ್ಕೆ ಹಚ್ಚಿ ನೋಡ್ರಿ. ಹೊಲಸು ಅಂದ್ರೆ ಹೊಲಸು. ಹ್ಞೂ ರೀ, ಹೆಂಗೆ ಕಾಣ್ಸಕತ್ತೈತಿ. ಸ್ವಲ್ಪ ನೀರು ಬಿಟ್ರೆ ಹೊಲಸು ಹೋಗುತ್ತಾ ಆಮೇಲೆ ಅಂತ ನಾ ಅನ್ಕೊಂಡಿನಿ, ಹಿಂಡಿ ಹಾಕಿದ್ರೆ ಆಗತ್ತೆ ಅಂತೇಳಿ. ನೀರು ಹೌದು ರೀ ಇಟ್ಲಗುಟ ಐ ಟೈಮಿಗೆ ರೀ.
हम्म.
हम्म
ಇಲ್ಲಿ ಹಂಡೆದಾಗ ಅದ ನೋಡ್ರಿ, ಅವನ್ನ ತೊಗೊಂಡು ಹಿಂಡಿ ಸೈಡಿಗೆ ಅಲ್ಲಿ ಬ್ಯಾರಲ್ ಬಾಜುಕ್ ಇಡ್ರಿ ನೀರ್ದ ಅಂತ.
हम्म हम्म
ನೋಡಲ್ಲ ಎಂಥ ರಾಡಿ ಆಗೈತೆ ನೋಡಿ ಅಪ್ಪ ಹಾಸಿಗೆ. ಹಾಸಿಗೆ ಹಿಂಡಿ ಹಾಕಂದ್ರೆ ಯಾಕಂತಾರ, ಮೊನ್ನೆ ಸರಿ ಒಂದು ಹಿಂಡಿ ಹಾಕಪ್ಪ ಅಂದ್ರೆ ಬುಟ್ಟಿನೇ ಮುರಿದಿಟ್ರ ಏನು ಬಾದ್ಲಿ ಹೊಡಿತಾರ ನನಗೆ.
नाही तर मध्ये.
हम्म.
ಓಕೆ, ನೆಕ್ಸ್ಟ್ ಡೇ ನೋಡ್ರಿ, ನಾಷ್ಟಕ್ಕೆ ತಾಲಿಪಟ್ಟಿ ಮಾಡಿ ನೋಡ್ರಿ. ನೈಟ್ದು ಅನ್ನ ಒಂಚೂರು ಸಾರಿತ್ತು, ರಾತ್ರಿನೇ ಅನ್ಕೊಂಡಿದ್ದೆ. ಸ್ವಲ್ಪ ಭಾಳ ದಿವಸದಿಂದ ತಾಲಿಪಟ್ಟಿ ಮಾಡೋದಾಗಿರ್ಲಿಲ್ಲ. ಭಾರಿ ಅಂದ್ರೆ ಭಾರಿ ಟೇಸ್ಟಿಯಾಗಿ ಆಗೈತೆ ನೋಡ್ರಿ. ವಿಡ್ದಾಗ ಹೆಂಗೆ ಕಾಣತ್ತದ ಗೊತ್ತಿಲ್ಲ. ಮ್ಯಾಗಡೆ ಎಲ್ಲ ಕ್ರಿಸ್ಪಿ ಮಸಾಲೆ ದೋಸೆ ಕಲರ್ ಬಂದೈತಿ. ಕಡ್ಲಿ ಹಿಟ್ಟು, ಗೋಧಿ ಹಿಟ್ಟು, ಮತ್ತು ಜೋಳದ ಹಿಟ್ಟು, ರಾತ್ರಿ ಅಂತ ಸಾರ, ಅನ್ನ, ಉಪ್ಪು, ಖಾರ ಮತ್ತು ಉಳ್ಳಾಗಡ್ಡಿ, ಆಮ್ಯಾಗ ಕೊತ್ತಂಬರಿ ಇಷ್ಟು ಹಾಕೀನಿ ರೀ. ಹಾಕಿ ಸ್ವಲ್ಪ ನೀರು ಹಾಕಿ ಎಷ್ಟು ಬೇಕು ಅಷ್ಟು ಹದಕ್ಕೆ
मी लई
ಮಾಡಿಕೊಂಡು ಹಂಚಿನಾಗ ಹಾಕಿ ತಟ್ಟಿ ನೋಡ್ರಿ. ಏ ಪಿಲ್ಲು ಆಯ್ತನೋ?
ಚಾಯ್ ಚಾ
ಒಂದ ನಿಮಿಷ ನಿಂದ್ರಿ, ಕುದಿಯಕತ್ತದ.
ಹಾಕಿ ನಾವು ತಿಳಿ.
ನಿಮ್ ಬೇಕು
ನಂಗಿಲ್ಲ, ಅವನಿಗೆ ಹೇಳೆ ಹೋಗು.
ತಗೋರಿ ಇನ್ನೊಂದರ್ಧ. ಅವ್ರಿಗೆ ಕೈ ತಕೊಂಡು ಪುರ್ಸತ್ ಇಲ್ಲಾರ್ದ ಬೇಕ್ರಿ ಚಾ. ಇಟ್ಟಿನಿ, ಸ್ವಲ್ಪ ಮಕ್ಳಿಗೆ ಮಾಡ್ಕೊಡಕತ್ತಿದ್ನಿ ಅಷ್ಟೇ.
मला लहान कम.
ಸಾಸ್ ಬೇಕಾದ್ರೆ ಹಾಕೋ ಅಪ್ಪು. ಸೇಜನ್ ಚಟ್ನಿ ಹಾಕೋತಿ, ಹಾಕೋ.
वरती आहे बाटली ती ಹಾಕಿ ಕೊಡ್ತು ಬಾವನಿ.
ಮ ನನ್ನ ಕೈ ಅಡ್ಡು ಖಾಲಿ ಅದನ್ನು ಹೇಳಿ ನೋಡ.
ಎಲ್ಲದದು?
तिथं
लहानच आहे.
ಕೆಲಸ ಮಾಡೋದು ಒಟ್ಟ ಕಾಣಿಸೋದಿಲ್ಲ ನಿಮಗೆ.
अगं सांगितले की मी
ಒಂದ್ರ ಮೊಬೈಲ್ ಹಿಡ್ದೇನ್ರಿ, ಒಂದ್ರಾಗ ಕೆಲಸ ಮಾಡತ್ತೀನಿ. ಇಲ್ಲಿ ಕಾಣಿಸ್ತದಲ್ಲ, ಹಾಕ್ಕೊಡೋದು ಬಾ.
अगं सांगितले की मी घालतो म्हणून.
ಹ್ಞೂ ಪಪ್ಪ ಒಂದು ಹಾಕಿದ್ರೆ ಆಗುತ್ತಿಲ್ಲ.
ಚಮಚ ಎಲ್ಲದಿದ್ರು?
ಈ ಚಾ ಮಾಡಿಲ್ಲ ಅನ್ನೋದ್ರಿ, ಮತ್ತೇನೇ ಇಲ್ಲ ಬೇರೆ.
चमचा टमाटा.
ಗ್ಲಾಸ್ लहान दे.
ಇದು ಬಿಸಿ ಬಿಸಿ ಮಾಡಿಕೊಟ್ರೆ ತಿಂದ್ರೆ ಚಂದ ರೀ, ತಣ್ಣಗಾಗನ ಬೇಷ್ ಆಗಲ್ಲ ಇವು. ಅದಕ್ಕಂತೇಳಿ ಬಡ್ದಾಡೋದು ಅವ್ರ ಸಂಬಂಧ. ಇನ್ನೂ ಒಂದು ಆಗಷ್ಟು, ಇನ್ನೂ ಒಂದು ತಾಲಿಪಟ್ಟೆ ಆಗಷ್ಟು ಹಿಟ್ಟೈತ್ರಿ ನೋಡ್ರಿ. ಚಾ ಕುದಿಯಕ್ಕೆ ಸ್ವಲ್ಪ ಜೋರು ಇಟ್ಟೆ. ಚಾ ಸ್ವಲ್ಪ ಸ್ಲೋ ಆಗಿ ಕುದಿತೈತೆ ನೋಡ್ರಿ, ಅದ ಟೇಸ್ಟ್ ಬರುತ್ತೆ. ನಾವು ಫೋರ್ಸಿಲೇ ಜಾಸ್ತಿ ಗ್ಯಾಸ್ ದಮ್ ಮಾಡಿ ಕುದಿಸಿ ಅರ್ಜೆಂಟ್ಲೆ ಕುಡಿತೀಯಲ್ಲ, ಅದು ಅಷ್ಟು ಟೇಸ್ಟ್ ಅಂತ ಅನ್ಸಲ್ಲ.
ಹೋಗು.
ನನಗೊಂದು ನೋಡ್ರಿ ಇದು. ನೀವು ಇನ್ನೊಂದು ಅದು ತಿನ್ಬೇಕಿಲ್ಲ? ಹಾಂ, ಯಾಕೆ ಇದು ಚೆಲ್ಲಿದ್ರಿ ಹಂಗ್ಯಾಕ?
ಹ್ಞೂ. ಚೆಲ್ಲಲ್ಲ, ಚಲ್ತು.
ಚೀ ಅದೆಲ್ಲ ಮೊದ್ಲ ಹೊಲಸಿಗೈತದ ಅರಿವಿ.
ವರ್ಷ ಇದು.
ಆಯ್ತು ನೋಡ್ರಿ ಚಾ. ನನಗಂತೂ ಚಾ ಮತ್ತು ತಾಲಿಪಟ್ಟೆ ಎರಡೂ ಒಮ್ಮೆ ತೊಗೊತೀನಿ ನಾನು. ಈಗ ಆಯ್ತು ನೋಡ್ರಿ. ಒಳ್ಳೆ ಮುಳೆ ಕಾಸಕ್ಕೆ ಹೋಗೋ ನಾನು ಒಂಥರ ಆಗ್ಬಿಡ್ತ್ರಿ ಚಾ. ಹ್ಞೂ ವಾವ್, ಇದು ಯಾರಿಗೆಲ್ಲ ಇಷ್ಟ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಭಾರಿ ರುಚಿ ಆಗತ್ತೆ ರೀ ಇದು. ಇದು ಕೂಡ ಶೇಂಗಾ ಚಟ್ನಿ, ಮೊಸರು ಎಲ್ಲ ಹಿಂಗಾನು ತಿನ್ಬೋದು. ಎಲ್ಲ ಉಪ್ಪು ಖಾರ ಬೈ ತುಂಬ ಹಾಕೀನಿ ರೀ. ಚಾ ಸೋಸ್ತೀನಿ ಈಗ. ತಾಲಿಪಟ್ಟಿ ಜೊತೆಗೆ ಶೇಜ್ವಾನ್ ಚಟ್ನಿ ಹಾಕೊಂಡೀನಿ ರೀ. ಚಾ ಯಜಮಾನ್ರಿಗೆ ಆಲ್ರೆಡಿ ಕೊಟ್ಟಿನ ಮಾಡಿ. ಹಾಗೆ ಈ ಕಡೆ ಸ್ನೇಹ ನೀರಿಗೆ ಇಟ್ಟಿನಿ ರೀ. ಈ ಕಡೆ ಬ್ಯಾಳೆ ತೊಳೆದು ಕುದಿಯಕ್ಕೆ ಇಟ್ಟಿ ನೋಡ್ರಿ. ಇದು ಪಲ್ಯ ಮಾಡಿದ್ರೆ ಆಯ್ತು ಅಂತೇಳಿ. ಸೊ ಬರ್ರಿಪ್ಪ, ಮೊದಲು ಬಿಸಿ ಬಿಸಿ ನಾಷ್ಟ ಮಾಡೋಣ. ಪಿಲ್ಯಾ, ಏ ಪಿಲ್ಯಾ, ಯಾಕೆ ಯಾರು ಚೀರಾಕತ್ತಿ? ಆ?
ಇಬ್ಬರು ನೀರಿನ ಬಟ್ಲಿ ತುಂಬಿ ಇಟ್ಕೊಂಡಾರ್ರಿ. ನೀರು ಬಾಂಡೆ ಸಂಬಂಧ ಯಪ್ಪ ಬೇಸರ ಆಗ್ಬಿಟ್ಟೈತೆ ನೋಡ್ರಿ. ಇಷ್ಟು ಬಾಂಡೆ ಬಿದ್ದಾಗ ಈಗ ನೀರು ಒಂದು ಹೋಗ್ಯಾವ. ಬಾತ್ರೂಮಿಂದ ಇಲ್ಲಿ ತಂದು ಬಾಜುಕ್ ಇಟ್ಕೊಳಕ್ಕೆ ಹೋದ್ರೂ ಅಲ್ಲಿ ಜಾಗ ಇಲ್ರಿ, ನೀರು ಕುಂದ್ರಂಗಿಲ್ಲ ಅಲ್ಲಿ ತೊಳ್ಯಾಕ. ಹೋಗೋದು ಬರೋದು ಇದೇ ಆಗ್ಬಿಡ್ತೈತಿ. ಇಲ್ಲಿ ಕಾಲಾಗ ಒಂದು ಬಕೆಟ್ ಏನಾರ ತುಂಬಿಡ್ಬೇಕಂದ್ರೂ ಇಲ್ಲಿ ಅಡ್ಚಣೆ ಆಗುತ್ತೆ. ಅದಕ್ಕಂತೇಳಿ ನೋಡೋಣ, ಸಾಯಂಕಾಲ ಬರ್ತಾವು. ಪಲ್ಯ ಇವತ್ತು ಸಬ್ಬಸ್ಗೆ ಸೊಪ್ಪಿನ ಪಲ್ಯ ಮಾಡೀನಿ ರೀ, ಉದ್ರಿಬೇಳೆ ಹಾಕಿ. ಮಕ್ಕಳಿಗೆ ಚಪಾತಿ ಮಾಡಿ ಪಲ್ಯ ಹಾಕಿನಿ. ಈಗ ಪಲ್ಯ ಒಂಚೂರು ಅರೈತ್ರಿ, ಕಟ್ಟಿಬಿಡ್ತೇನೆ ಡಬ್ಬಿ. ಹನ್ನೊಂದು ಗಂಟೆ ಆಗೋಯ್ತು ಟೈಮ್. ಏ ಎಷ್ಟು ಚೀರ್ತ ನೋಡ್ರಿ ನಮ್ಮ ಪಿಳ್ಳ, ದೀದಿ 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 ಚೀರದ ಚೀರದ. ಹ್ಞೂ ನಾಷ್ಟ ಚಾ ಡಬ್ಬಿ ಆಯ್ತು ರೀ ಮಕ್ಕಳದ್ದು ಕೆಲಸ. ಇವಾಗ ಇಬ್ಬರದು ರೆಡಿ ಆಯ್ತು ನೋಡ್ರಿ. ಮುಂಜಾನೆ ಎದ್ದು ಹೆಣ್ಮಕ್ಳದ್ದು ಇದೆ ಅವಸರ ಬೊಸರು ದಗದ್ ನೋಡಿ. ಏ ಏ ಏ ಉಲ್ಟಾ ತಿರ್ಗಿಸ್ಬೇಡ, ಸೂಜಿ ಮುರಿತದ. ಎಣ್ಣೆ ಹಚ್ಕೊಂಡು ಇಲ್ಲ
अगं लांब म्हटलं.
ಬೂಟ್ ಹಾಕೊಂಡು ಒಳಗೆ ಕುಂಡ್ರಬೇಡ, ಅಡ್ಡಾಡ್ಬೇಡ ಮನ್ಯಾಗ ಅಂತ ಎರಡು ಸಾರಿ ಹೇಳ್ತೀನಿ.
मी गोट्या घातली. अगं मी तिथं बसून बाहेर तिथे पण
ಆ ಹೂ ಅಲ್ಲೆಲ್ಲ ಅಡ್ಡಾಡಿ ಬರ್ತೀರಿ ಇಲ್ಲಿ ಗ್ರೌಂಡ್ನ್ಯಾಗ, ಹೊಲಸಿಲ್ಲದು. ನೀ ಯಾಕೆ ಅದನ್ನೆಲ್ಲ ಬೂಟ್ನ್ಯಾಗ ಹೊಲಸದ್ರ ಮ್ಯಾಗ ಇದು ಮಾಡತ್ತಿ?
आम्ही इथं थांबलो.
ನೀ ಭಾಳ ಸಾಜುಕ ಆಬಡಿಗಕ್ಕಿ ಬೈಯತ್ನ್ಯಾಗ. ಇವ ನೋಡ್ರಿ ಒಟ್ಟಕ್ಕಿ ಬೈಯಾಗ ನೋಡ್ರಿ ಅವ್ನು ಖುಷಿ ನೋಡ್ರಿ. ಬಾ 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 ಬಾ. ಹ್ಞೂ ನೀ ತಲೆಗೆ ಎಣ್ಣೆ ಹಚ್ಕೊಂಡು ನಾಟಕ ಮಾಡ್ತಾನೆ ಸುಳ್ಳು ಸುಳ್ಳು ಹೇಳ್ಕೊತ. ಒಗ್ದಿ ನೋಡ್ರಿ ಪ್ಯಾಂಟು ಶರ್ಟು ಎಲ್ಲ ಯಜಮಾನ್ರು ಇವತ್ತು ಇಸ್ತ್ರಿ ಹೊಡ್ಯಾಕೆ ಹೋಯ್ತೀನಿ ಅಂದ್ರು ಅಲ್ಲೇ ಇಟ್ಟೋಗ್ಯಾರ ಎಲ್ಲ ಮಡ್ಚಿ. ಹೊಲಸಾತದ ಕಲಾಗ ಅರಿವಿ. ಮತ್ತೆ ಮನೆಯೆಲ್ಲ ಮಾಡ್ತಿ ಅಪ್ಪಿಲ್ಲ ಇದ್ದದ್ದು.
काय
ಅಲ್ಲಿ ಅಡ್ಡಾಡಿ ಇಲ್ಲಿ ಬಂದು ಒರ್ಸಾಕತ್ತಾನ. ಎಟ್ಟದ್ ಬೆನ್ ಹತ್ತಿರಿ ಹಿಂಗತ್ತೆ ನಾಟಕಗಳು ಮಾಡ್ತಾರೆ ಈ ಮಕ್ಳಿಗೆ ರೀ. ನಿನ್ನ ಬಡಿಗೆ ತೊಗೊಂಡು ಸೆಳದ್ ನಿಂದ್ರು ನೋಡಿ ನಿನಗೆ. ಹ್ಞೂ ಲೈಟ್ ಹೋಗಿದ್ದೀವಿ ರೀ, ಬಂದಾಗ ಇಲ್ಲಿ ಚೆಕ್ ಮಾಡಕ್ಕೆ ಮತ್ತೆ ಅಲ್ಲಿ ಹಚ್ಚಿದೆ ಫರ್ನಿಚರ್ ಬರ್ಲಿಕ್ಕ. ಇವ್ರನ್ನ ಸಾಲಿಗೆ ಒತ್ತು ಹಾಕೋದ್ರಾಗ ರಗಡ ಆಗ್ಬಿಡ್ತೈತೆ ನೋಡ್ರಿ ಫ್ರೆಂಡ್ಸ್. ಟಾಯ್ಲೆಟ್ಗೆ ಹೋಗಾರ ಅಲ್ಲಿ ಲೈಟ್ ಹಂಗೆ ಚಾಲು ಇಟ್ಟು ಬಂದಾರ. ಯಾರು ಹೋಗಿರ್ ಲಾಸ್ಟಿಗೆ?
लास्ट दीदी. अगं तीच खेळते, मलाच ढकलते तुम्ही सगळ्याला.
ಯಾರು ನೋಡ್ದಾರ ಬಂದ್ ಮಾಡ್ಬೇಕಿಲ್ಲ. ಅಡ್ಗೆ ಮನೆ ಮಾಡ್ಕೇಸಿ ಈಗ ಹೊರಗೆ ಬಂದೀನಿ ರೀ ನಾನು. ಈ ರೂಮ್ದಾಗೂ ಲೈಟ್ ಚಾಲು.
कधी पण सकाळी ते संध्याकाळी.
ಇಷ್ಟುದ್ದ ಲೈಟ್ ಬಿಲ್ ಬರ್ತಾ.
ಎಷ್ಟು ಹೆಣ್ಮಕ್ಳದ್ದು ಕೆಲಸ ಮನ್ಯಾಗ ಇರುತ್ತಾ ಅಂದ್ರೂ ನೀವೇನು ಮಾಡಲ್ಲ, ಮನ್ಯಾಗ ಇರ್ತೀರಿ. ಒಟ್ಟು ನಾವ ನೋಡ್ಕೋಬೇಕೆಲ್ಲ ನಮ್ಮ ಮನೆಯಿಂದನು. ಎಷ್ಟು ಸರಿ ಹೇಳ್ತೀನಿ, ಟಾಯ್ಲೆಟ್ಗೆ ಹೋದ್ಮೇಲೆ ಲೈಟ್ ಬಂದ್ ಮಾಡಿ ಬರ್ರಿ ಬರ್ರಿ ಅಂತೇಳಿ. ಎಲ್ಲ ಈ ಸಿಟಿ ಊರಾಗ ವಜ್ಜೆ ಐತ್ರಿ ಫ್ರೆಂಡ್ಸ್, ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗೋದು. ಲೈಟ್ ಬಿಲ್ ಅದೆಲ್ಲ ಭಾಳ ಬರ್ತಿರ್ತೈತ್ರಿ. ಕಿಟಕಿ ತೆಗೀರವ, ಕರ್ಟನ್ ತೆಗೆದು ಬೆಳಕು ಬರ್ತಂತೀನಿ, ಬರೀ ಲೈಟ್ ಹಚ್ಕೊಂಡು ಕುಂತು ಬಿಡ್ತಾರ. ಸೊ ಅಡ್ಗೆ ಮನೆಯಿಂದ ಕೆಲಸ ಆಗೈತ್ರಿ. ನೀರಿನ ಸಂಬಂಧ ಒಂಚೂರು ಕ್ಲೀನಿಂಗ್ ಕೆಲಸ ಉಳ್ಕೊಂಡೈತಿ. ಏಪ್ಪ ಸುಸ್ತದಂಗೆ ಆಗಕತ್ ಬಿಡ್ತು ನೋಡ್ರಿ. ಯಾಕಂದ್ರೆ ಲಘು ಲಘು ಮಾಡ್ಬೇಕನ್ನೋ ಅವಸರದೊಳಗೆ ಮಾಡತ್ನೆ ಮಾಡ್ತೀವಿ, ಆಮೇಲೆ ಒಂಚೂರು ರಿಲೀಫ್ ಆಗೋಣ ಯಪ್ಪ ನಂಗೆ ಆಗ್ಬಿಡ್ತೈತಿ. ಸೊ ಇವಾಗ ತಲೆ ಇಕ್ಕೋಬೇಕ್ರಿ, ಎಣ್ಣೆ ಹಚ್ಕೋಬೇಕು. ನಾಳೆಗಾರ ಹಚ್ಕೊಂಡ್ರೆ ಆಯ್ತಂತೆ ಬಿಡ್ತೀನಿ. ನೀರೊಂದು ಎಲ್ಲದ್ರಾಗೂ ಖಾಲಿ ಆಗ್ಯಾವ. ಇದು ನೋಡ್ರಿ ಹಂಗೆ ಈಗೇನು ಜಾಸ್ತಿ ತಣ್ಣಗೆ ಬೇಡ ಅಂತ ಅದು ನಂಗೆ ಯೂಸ್ ಮಾಡಿಲ್ಲ. ಸೊ ನಳದಾಗ ಅದಾವ ನೀರು, ಕುಡಿಯೋ ನೀರು. ಯಜಮಾನ್ರು ಇವೊಂದೆರಡು ಹಾಸಿಗೆ ಹಿಂಡಿ ಇಟ್ಟಾರ, ಇವ್ನ ಒಯ್ದು ಈಗ ಅಲ್ಲಿ ಹಾಕ್ಬೇಕು. ಸೊ ಬಚ್ಚಲ ಒಂಚೂರು ಕ್ಲೀನ ಮಾಡ್ಕೋಬೇಕ್ರಿ, ನೀರು ಹೋಗ್ಯಾವ. ಇದ್ರಾಗ ಹೆಚ್ಚಿಗೆ ತುಂಬಿಟ್ಟಿರ್ತೀವಲ್ಲ, ಇಷ್ಟು ಹೋದಾವ ನೋಡ್ರಿ ಹಾಸ್ಗೆ. ನೀರು ಹೋದ್ಮ್ಯಾಗ ಹಿಂಡಿ ಹಾಕಿದ್ರು ಯಜಮಾನ್ರು. ಬಕೆಟ್ ಬಕೆಟು ಏನೋ. ಅಯ್ಯೋ ನನ್ನ ಕತ್ತಿ, ಈಗ ಸಂಶಯ ಬಂದಿತ್ತು, ಕಾಣಿಸಕತ್ತೈತೆ ಇಲ್ಲ ನಿಮಗೆ ನೋಡ್ರಿ ಇಲ್ಲಿ. ಇಟ್ಟೇಟು ಬಗಣಿಯೊಳಗೆ ಅನ್ನಕ್ಕೆ ಇಟ್ಟೀನಿ ರೀ. ಯಾಕಂದ್ರೆ ಮಧ್ಯಾಹ್ನ ಟೈಮ್ದಾಗ ಅನ್ನ ಜಾಸ್ತಿ ಮಾಡಿದ್ರೆ ಸಂಜೆ ಕುಳ್ದು ಬಿಡ್ತಾ. ಮತ್ತು ಹಾಂ ಏ ಸ್ನೇಹ ರಿಕ್ಷಾ ಆಲೇ ರಿಕ್ಷಾ ಬಂತು ನೋಡ್ರಿ, ಅವ್ರು ನೋಡಿತು. ಈ ಕಡೆ ನೀರಿಗೆ ಇಟ್ಟೀನಿ ಅಡ್ಗೆ ಮನೆ. ಹಾಂ ಹಲೋ ಹಲೋ ಸಂಗೀತ್ಲೆ ಸ್ನೇಹ ಪೂಜೆ ಮಾಡ್ಯಾಡ್ರಿ. ಗ್ಯಾಸ್ ಕಟ್ಟಿ ಅವತಾರ ಈ ಸದ್ಯಕ್ಕೆ ಹಿಂಗೈತಿ ನೋಡ್ರಿ ನಮ್ಮದು. ನೀರಿದ್ದು ಅಂದ್ರೆ ತೊಳ್ಕೊಂಬಿಡ್ತಿದ್ದೆ. ಏನಪ್ಪ ಹೋ ಯವ್ವೋ ಹ್ಞೂ ಶಾಣೆ ಅಪ್ಪ. ಹ್ಞೂ ಬೋಟ್ ಹಾಕೊಂಡು ಮನೆಯೆಲ್ಲ ಓಡಾಡ್ತಾನೆ ರೀ. ಹ್ಞೂ ಬಾಯ್. ಹ್ಞೂ ಸಾವ್ಕಾಸು. ಹೆಣ್ಮಕ್ಳೇ ಮುಂದಂತಾರ್ರಿ, ನಿಜ ಸುಳ್ಳಲ್ಲ ಅದು. ಬಾಯ್. ಸೆಕೆಂಡ್ ಟ್ರಿಪ್ಪಿಗೆ ಬಂದಾರ್ರಿ ಇವತ್ತು. ಇವ ಬಂದು ನೋಡ್ರಿ ಇವ ಪುಡಾರಿ. काढून ठेवा, काढून ठेवून घे पिल्लू, काढून ठेवून घे बॅग मध्ये.
ಯಪ್ಪ ದೇವ್ರೇ, ನೀರಿಗೆ ಇಟ್ಟಿನಿ, ಅನ್ನಕ್ಕಿಟ್ಟಿನಿ ನೋಡ್ರಿ. ಅನ್ನ ಹಾಕೋದ್ರಾಗ ಸೊ ನೀರು ಕಾಯ್ತಾವ, ಜಳಕ ಮಾಡ್ಬೇಕು. ಪರಿಶಿ ಒಗ್ಗಣ ಭಾಂಡೆ ಮೂರು ಹಂಗೆ ಕುಂತಾವ್ರಿ. ಎಲ್ಲರ ಮನ್ಯಾಗ ನೀರು ಇದ್ರೇ ಕೆಲಸ, ಇಲ್ಲಿ ಹೆಣ್ಮಕ್ಳು ಕೆಲಸನೇ ಮುಂದೆ ಹರಿಯಂಗಿಲ್ಲ. ಅಡ್ಗೆ ಬೇಕಾದ್ರೆ ಮಾಡ್ಕೊಂಬಿಡ್ಬೋದು, ನೀರಿಂದ ಇರ್ಲಿಕ್ಕಂದ್ರೆ ಹೈರಾಣ ವಜ್ಜೆ ಐತ್ರಿ. ಅದ್ರಾಗ ಈಗ ಹಬ್ಬ ಬೇರೆ, ಎಲ್ಲ ಕ್ಲೀನಿಂಗ್ ಕೆಲಸಗಳು ಅದೆಲ್ಲನೂ ಕೂಡ ಇರ್ತಾವ. ಬಟ್ ಹೆಂಗಾಗುತ್ತೋ ಹಂಗೆ ಮಾಡ್ಕೊಂಡು ಹೋಗೋದು, ಮತ್ತು ಇನ್ನೇನು ಮಾಡೋದು. ಸಾಯಂಕಾಲಕ್ಕೆ ಬರ್ತಾವ್ರಿ, ನಾಲ್ಕು ಗಂಟೆಗೆ ಬರ್ತಾವೆ ನೀರು. ಒಮ್ಮೊಮ್ಮೆ ಕ ಮ್ಯಾಲ್ಗಡೆ ಟಾಕಿಯಾಗ ನೀರು ಇರ್ಲಿಕ್ಕಂದ್ರೆ ಟೈಮಿಂಗ್ ಒಂದು ಫಿಕ್ಸ್ ಮಾಡಿದ್ರು ಆ ಟೈಮಿನಾಗ ನೀರು ಅಷ್ಟೊತ್ತಿನವರೆಗೂ ಇರಲ್ಲ. ಇವತ್ತೂ ಲಗುಟನ ಹೋಗ್ಯಾವ್ರಿ ನೀರು. ಹಾಗಾಗಿ ಅದೊಂದು ಇದು ನೋಡ್ರಿ, ಎಲ್ಲಿದ್ರೂ ಜೀವನ ಅಂದ್ರೆ ಇದು ಹಿಂಗೆ ರೀ ಫ್ರೆಂಡ್ಸ್. ನಾವು ಒಂದು ಇರುತ್ತಂತ ಅನ್ಕೋತೀವಿ, ಇನ್ನೊಂದು ಇರಂಗಿಲ್ಲ. ಆ ಮನೆ ನೀರಿನ ಚಿಂತೆ ಇರಲಿಲ್ಲ, ಬಾಡಿಗೆ ಮನೆಗೆ ಹೋಗಿದ್ವಲ್ಲ ಅವಾಗ ನೀರಿನ ಚಿಂತೆ ಇರಲಿಲ್ಲ. ಅದಕ್ಕಿಂತ ಮುಂಚೆಕ ಈ ಜಾಗನ್ಯಾಗ ಹಳೆ ಮನೆ ವಾಡೆ ಐತೆ ನೋಡ್ರಿ, ಅವಾಗೂ ನೀರಿಂದಷ್ಟು ಇದು ಇರಲಿಲ್ಲ. ನಮ್ಮದು ಸ್ವಂತ ನಳಗಳಿದ್ದು ಎಲ್ಲ ಸ್ಟೋರೇಜ್ ಮಾಡ್ಕೊಳಕ್ಕೆ ಸಾಮಾನುಗಳು ಅದೆಲ್ಲ ಇಟ್ಕೊತಿದ್ವಿ. ಬಟ್ ಜಾಗ ಹತ್ತಿತ್ತು, ಎಲ್ಲರೂ ಮಿಕ್ಸ್ ಆಗಿರುವಂಥದ್ದು, ಎಲ್ಲ ಟಾಯ್ಲೆಟ್ ಕಾಮನ ಕಾಮನ್ ಟಾಯ್ಲೆಟ್, ಎಂಟು ಫ್ಲಾ ಮನೆಗೆಲ್ಲ ಎರಡೇ ಟಾಯ್ಲೆಟ, ಸ್ವಲ್ಪ ಹಳೆ ವಾತಾವರಣದ್ದು ಜಾಗ, ಈ ಥರ ಎಲ್ಲ ಇತ್ತು. ಅದು ಒಂಥರ. ಬಾಡಿಗೆ ಮನೆಗೆ ಹೋದ್ಮ್ಯಾಗ ಅಲ್ಲೂ ಒಂಥರ, ಸ್ವಂತ ಮನೆಗೆ ಬಂದೀವಿ ಅಂತಂದ್ರೆ ಇಲ್ಲೂ ಒಂಥರ. ಒಟ್ಟು ಜೀವನ ಅಂದ್ರೆ ಇದು ಹಿಂಗೆ ರೀ. ಇದು ಏನಾರ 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 ಬರ್ತಿರ್ತಾವ. ಅದಕ್ಕೆ ಅಂತಾರಂತಾರ ಜೀವನ ಅಂದ್ರೆ ಅಷ್ಟು ಸುಲಭ ಅಲ್ಲ ಅಂತೇಳಿ. ಎಲ್ಲನೂ ಸರ್ವ ಹನ್ನೆರಡು ದಿವ್ಸನೂ ಇರಂಗಿಲ್ಲ, ಏನಾದರೂ ಒಂದು ಹೆಚ್ಚು ಕಮ್ಮಿ ಇರೋದನ್ನ ಮತ್ತು ಅದನ್ನ ಸರ್ ಅನ್ಸರ್ಸ್ಕೊಂಡು ಅನ್ಸರ್ಕೊಂಡು ಹೋಗ್ತಾ ಇರುವಂಥದ್ದು, ಲೈಫನ್ನು ಲೀಡ್ ಮಾಡ್ತಾ ಇರುವಂಥದ್ದು. ಮೊನ್ನೆ ಇಲ್ಲಿ ಬನ್ನಿ ಯಜಮಾನ್ರು ತಳಗೆ ಬಿದ್ದಿತ್ತು ರೀ. ಇದೆಲ್ಲ ನಾಯಿಗಳು ಎರಡೆರಡು ಹರ್ದು ಹರಿದು ಬಿಟ್ರ, ಅದನ್ನು ಒಕ್ಕಟ್ಟಿದ್ರೆ ಅಂತೇಳಿ ಇಲ್ಲೇ ಇಟ್ಟಿನಿ. ಓಕೆ, ಬ್ಲಾಗನ್ನು ಎಂಡ್ ಮಾಡುವಂಥ ಸಮಯ ನೋಡ್ರಿ ಫ್ರೆಂಡ್ಸ. ವಿಡಿಯೋ ಹೆಂಗೆ ಅನಿಸಿತ್ತು ಅಭಿಪ್ರಾಯನ ತಿಳಿಸ್ರಿ. ತುಂಬ ಜನ ಸಿಟ್ಟು ಮಾಡ್ಕೊಂಡಾರ ನನ್ನ ಮ್ಯಾಗ, ಯಾಕಂದ್ರೆ ನಾನು ಕಮೆಂಟ್ಸಿಗೆ ರಿಪ್ಲೈ ಕೊಡಲಾಗಿಲ್ಲ ಅಂತೇಳಿ. ಅದ್ರ ಬಗ್ಗೆ ನಾನು ಇನ್ನೊಂದು ವ್ಲಾಗ್ದಾಗ ಮಾಡಿ ಹೇಳ್ತೀನಿ. ಯಾಕಂದ್ರೆ ನನ್ನನ್ನು ಅರ್ಥ ಮಾಡ್ಕೊಂಡ ಜನರು ತುಂಬ ಜನ ಇದ್ದಾರೆ. ಸೊ ಆ ಥರ ಒಂದು ಉದ್ದೇಶದಿಂದ ನಾನು ಇದು ಮಾಡೋಕ್ಕೆ ಹೋಗಿಲ್ಲ. ಯಾಕಂದ್ರೆ ಹೇಳ್ತೀನಂತ ಅದೇ ಬ್ಲಾಗನ್ನು ಮಾಡಿ ನಿಮ್ಗೆ ಏನಂತ ಕ್ಲಾರಿಟಿ ಕೊಡ್ತೀನಿ. ಸೊ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye.